ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಸರ್, ಅದೇ ಗಾಡಿ ರಾತ್ರಿ ಹಾಕಿದ್ನಲ್ಲ.
ಅದೇ ಗೊತ್ತಾಯ್ತು, Force Toofan.
ಹಾ, ಅದೇ ಸರ್, ಮೊನ್ನೆ ಹಾಕಿದ್ವಿ ಅವರು. ಅದೇ ನೀವು ಮೊನ್ನೆ ಹಾಕಿದ್ದೆ ಅದೇ ಗಾಡಿನೇ ಈಗ ಡೆಕೋರೇಷನ್ ಜಾಸ್ತಿ ಮಾಡಿಸಿದ್ವಿ.
ಹೌದಾ?
ಹಾ, ಅದೇ ಮತ್ತ ಅವ್ರಿಗೆ ಎರಡ್ ಲಕ್ಷ ಚಿಲ್ರಿ, ಎರಡು ಒಂದೂವರೆ ಚಿ- ಕೇಳ್ತಾರಲ್ಲ ಸರ್ ಅವರು.
ಹ್ಞೂ
ಯಾರು ಫೋನ್ ನಂಬರ್ ಕೊಟ್ಟಾರಲ್ಲವ.
ಹಾಂ ಹಾಂ ಹಾಂ
ಈ ಗಾಡಿ ಎರಡ್ ಸಾವಿರದ ಒಂಬತ್ತರದು ಅಂತಂದ್ರೆ ಯ- ಬರೀ ಎರಡ್ ಲಕ್ಷ ಒಂದೂವರೆ ಲಕ್ಷ ಕೇಳ್ತಾರಲ್ಲ, ನೋಡಿ ಸರ್ ನೀವೇ ಗಾಡಿನ.
ಹ್ಞೂ ನೋಡಿದೆ, ಚೆನ್ನಾಗೈತೆ ಗಾಡಿ.
ಮತ್ತೆ ಯಾರು ಒಂದೂವರೆ ಲಕ್ಷ ಕೊಡ್ತಾರ ಸರ್ ಈ ಗಾಡಿ?
ಹ್ಞೂ ಒಂಬತ್ತುವರೆ ಒಂಬತ್ತರ ಮಾಡಲಾ?
ಒಂಬ ಎರಡ್ ಸಾವಿರದ ಒಂಬತ್ತರ ಮಾಡ್ಲು, ಫ್ರೆಶ್ ಇನ್ಸೂರೆನ್ಸು ಮತ್ತೆ F C.
F C insurance fresh ಐತೆ.
ಫ್ರೆಶ್ ಇದೆ ಸರ್, ಟ್ಯಾಕ್ಸ್ ಫ್ರೆಶ್ ಇದೆ.
ಹ್ಞೂ ಹ್ಞೂ ಹ್ಞೂ
ಇನ್ನು ಒಂದು ಇಪ್ಪತ್ತು ದಿವಸ ಇಪ್ಪತ್ತೈದು ದಿನ ಆಗೈತೆ ಅಷ್ಟೇ.
ಕಟ್ಟಿ.
ಹಾ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ರನ್ನಿಂಗು ಒಂದು ಅದು ಮೀಟ್ರು ಸರಿಯಾಗಿ ಇದ್ ಮಾಡ್ತಾ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಒಟ್ಟಿಗೆ ಓಡೈತೆ.
ಗಾಡಿ ಇಂಜಿನ್ ಕಂಡೀಷನ್ ಚೆನ್ನಾಗಿದೆಯಾ?
ಸಖತ್ತಾಗಿದೆ ಸರ್. ಈಗ ನಲ್ವತ್ತು ಸಾವಿರ ರೂಪಾಯಿ ಕಟ್ ಮಾಡೀನಿ ಸರ್. ಒಂದೇ ಒಂದು ಮಾತು ಹೇಳ್ತೀನಿ ಕೇಳಿ sir. Clutch plate, pressure plate, next ಬ್ರೇಕಿಂದು cylinder, next oil nozzle, next oil service, ಪ್ರತಿ ಒಂದು ಎ ಟು ಜೆಡ್ ಮಾಡ್ತೀನಿ ಸರ್. ಮೊನ್ನೆ ಮೂರ್ ದಿನ ನಾಲ್ಕು ದಿನ ಆಗೈತೆ ಸರ್ ಅದ್ ಮಾಡ್ತೀನಿ. ನಲ್ವತ್ತು ಸಾವಿರ ರೂಪಾಯಿ ಅಮೌಂಟ್ ಹಾಕಿದ್ದೀನಿ ಅದಕ್ಕೆ.
ಖರ್ಚಾಗಿರೋದು.
ಖರ್ಚಾಗಿರೋದು ಸರ್.
ಹ್ಞೂ ಹ್ಞೂ ಇವಾಗ ಗಾಡಿ
ಟಿವಿ ಇದೆ, ಸಾಂಗ್ಸ್ ಸಾಂಗ್ಸ್ ಇದೆ, ಎಲ್ಲ ಇದೆ.
ಟಿ ವಿ, ಸಾಂಗ್ಸು
ಪ್ರತಿಯೊಂದು ಇದೆ ಸರ್.
ಎಲ್ಲ ಐತೆ.
ಹ್ಮ್ ಅಂತದ್ರಲ್ಲಿ ಒಂದೂವರೆ ಲಕ್ಷ ಎರಡು ಲಕ್ಷ ಕೇಳ ಅಂತ ಫೋನ್ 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 ಮಾಡ್ತಾರಲ್ಲ ಸರ್.
ಲೊಕೇಶನ್? ಅದೇನಣ್ಣ ಕಂಡೀಷನ್ ಅವರು ಕೇಳ್ತಾರೆ.
ಅಲ್ಲ, ಕೇಳ್ತಾರೆ, ಬಟ್ ಈ ತರ ಕೇಳಬಿಟ್ರಲ್ಲ, ಮನ್ಸಿಗೆ ಬೇಜಾರಾಗ್ಬಿಡ್ತು ಸರ್.
ಹ್ಞೂ ಹಾಂ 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 ಈಗ ಮತ್ತೆ ಹಾಕ್ತೀವಿ.
ಹ್ಮ್ ಹ್ಮ್ ಸರ್, ಈ ಹಿರಿಯೂರು, ಚಿತ್ರದುರ್ಗ ಪಕ್ಕದಲ್ಲಿ ಹಿರಿಯೂರು, ಹಿರಿಯೂರು ತಾಲೂಕ್ ಸರ್, ಹಿರಿಯೂರು.
ಲೊಕೇಶನ್ ಗಾಡಿ ಇರೋದು? ಇವರು ಹ್ಞೂ ಹ್ಞೂ ಎಷ್ಟು ಹೇಳ್ತೀರಾ ಗಾಡಿಗೆ ರೇಟ್ ಇದು ಇವಾಗ?
ಕರೆಕ್ಟಾಗಿ ನಾಲ್ಕು ಲಕ್ಷ ಹೇಳ್ತೀನಿ ಸರ್.
ನಾಲ್ಕು ಲಕ್ಷ ಹೇಳ್ತೀರಾ?
ಹ್ಮ್.
ನೆಗೋಷಿಯಬಲ್ ಏನು ಫೈನಲ್ ಮಾಡ್ತೀರಾ ಇದು?
ಫೈನಲ್ ಒಂದು ಹತ್ತು ಐದು ಹತ್ತಾದ್ರೂ ಬಿಟ್ಕೊಡ್ತೀನಿ ಸರ್ ನಿಮ್ಗೋಸ್ಕರ.
ಒಂದು ಐದು ಹತ್ತು ಬಿಡ್ತೀರಾ?
ಹ್ಞೂ ಸರ್.
ಮೂರು ತೊಂಬತ್ತು ಫೈನಲಾ?
ಹ್ಞೂ.
ಓಕೆ ಓಕೆ ಅಪ್ಡೇಟ್ ಮಾಡ್ತೀವಿ ನಾ ಗಾಡಿ.
ಹ್ಞೂ.
ನಮ್ಮ ಕಡೆಯಿಂದ ಬಂದರೆ ಒಂದು ಹತ್ತು ಸಾವಿರ ಬಿಟ್ಟು ಗಾಡಿ ಕೊಡಿ ಅಣ್ಣ.
ಕೊಡ್ತೀನಿ.